ಬೆಂಗಳೂರಿನಲ್ಲಿ ಬೇಸಿಗೆ ಆರಂಭದಲ್ಲೇ ಕಾವೇರಿ ನೀರಿಗಾಗಿ ಜನ ಹೇಗೆ ಒದ್ದಾಡ್ತಾ ಇದ್ದಾರೆ ಅನ್ನೋದನ್ನ ಪ್ರತಿನಿತ್ಯ ನಿಮ್ಮ Public TV ವಿಸ್ತೃತವಾಗಿ ವರದಿ ಮಾಡ್ತಾ ಇದೆ. ನೀರಿಗಾಗಿ ಜನರ ಒದ್ದಾಟ ಹೇಗಿದೆ, ಹನಿ ಹನಿ ನೀರಿಗಾಗಿ ಜನ ಹೇಗೆ ಕಂಗಾಲಾಗಿ ಹುಡುಕ್ತಾ ಇದ್ದಾರೆ ಅಂತ. ನೀರ್ ಬರಲ್ಲ ಅಂತ ಜಲಮಂಡಳಿ ಕಾಲ್ ಮಾಡಿದ್ರೆ ನೋ ಯೂಸು. ಜಲಮಂಡಳಿಯ ಸಹಾಯವಾಣಿಗೆ ಕರೆ ಮಾಡಿದ್ರೆ, ಟ್ಯಾಂಕರ್ ನೀರಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಚಾರಿಸಿದ್ರೆ ನೀರ್ ಬರಲ್ಲ, ನೀರ್ ಬರುತ್ತೆ, ಆಮೇಲೆ ನೀರ್ ಬಿಲ್ ಕಟ್ಟಿ, ಈ ತರದೆಲ್ಲ ಸಬೂಬುಗಳನ್ನ ಕೊಡ್ತಾ ಇದ್ದಾರೆ. ಪಬ್ಲಿಕ್ ಟಿವಿಯ ರಿಯಾಲಿಟಿ ಚೆಕ್ ನಲ್ಲಿ ಜಲಮಂಡಳಿಯ ಅಧಿಕಾರಿಗಳ ಇಚ್ಛಾಶಕ್ತಿಯ ಕೊರತೆ ಬಟಾ ಬಯಲಾಗಿದೆ. ನೀರಿಗಾಗಿ ಜನ ಹೇಗೆ ತತ್ತರಿಸಿ ಹೋಗ್ತಾ ಇದ್ದಾರೆ ಅನ್ನೋದನ್ನ ನೀವು ಪ್ರತಿನಿತ್ಯ ನೋಡ್ತಾ ಇದ್ದೀರಾ. ಬಟ್ ಸೊಲ್ಯೂಷನ್ ಕೊಡಬೇಕಾದಂತಹ ಜಲಮಂಡಳಿ ತಮ್ಮ ಜವಾಬ್ದಾರಿ ಏನು, ತಮ್ಮ ಆದ್ಯತೆ ಏನು ಅಂತ ಅರಿತುಕೊಳ್ಬೇಕಾದಂತಹ ಜ ಜವಾಬ್ದಾರಿಯುತವಾದಂತಹ ಸಂಸ್ಥೆ ತನ್ನ ಜವಾಬ್ದಾರಿಯನ್ನ ಮರ್ತಿರೋದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಇಲ್ಲಿ ಹೇಗಾಗಿದೆ ಜನರ ಪರಿಸ್ಥಿತಿ ಅಂದ್ರೆ, ಇಲಿಗೆ ಪ್ರಾಣ ಸಂಕಟ, ಬೆಕ್ಕಿಗೆ ಚಲ್ಲಾಟ ಅನ್ನೋ ರೀತಿ ಆಗಿದೆ. ಪಾಪ ಅಧಿಕಾರಿಗಳತ್ತ ಮುಖ ಮಾಡಿದ್ರೆ ಜನ ಏನಾದ್ರೂ ಸಹಾಯ ಮಾಡ್ತಾರೆ ಅಂದ್ರೆ ಮಾಡ್ತಿಲ್ಲ. ಇಲ್ಲಿ
ಆರಂಭಕ್ಕೂ ಮುನ್ನವೇ ರಾಜಧಾನಿ ಬೆಂಗಳೂರಲ್ಲಿ ವಾಟರ್ ಎಮರ್ಜೆನ್ಸಿ ಶುರುವಾಗಿದೆ. ಕುಡಿಯೋದಕ್ಕೆ ನೀರು ಸಿಗದೆ ಜನ ತತ್ತರಿಸ್ತಾ ಇದ್ದಾರೆ. ಸೊ ಈಗಾಗಲೇ ಜಲಮಂಡಳಿ ಕೂಡ ಎಲ್ಲೆಲ್ಲಿ ನೀರಿನ ಅಭಾವ ಇದೆ ಅಲ್ಲಿ ಉಚಿತವಾಗಿ ಟ್ಯಾಂಕರ್ನ ಮೂಲಕವಾಗಿ ನೀರನ್ನ ಪೂರೈಕೆ ಮಾಡ್ತೀವಿ ಅನ್ನುವಂತಹ ಭರವಸೆಯನ್ನು ಕೂಡ ಕೊಟ್ಟಿದೆ. ಹಾಗಿದ್ರೆ ಜಲಮಂಡಳಿಯ ಅಧಿಕಾರಿಗಳು ಉಚಿತವಾಗಿ ನೀರನ್ನ ಪೂರೈಕೆ ಮಾಡ್ತಾರಾ? ಆಸ್ ಎ ಒಬ್ಬ ಏರಿಯಾದ ನೀರು ಬೇಕು ಅನ್ನುವಂತಹ ವಿಚಾರವನ್ನ ಮುಂದಿಟ್ಕೊಂಡು ಟ್ವೆಲ್ ಫ್ರೀ ಏನೋ ಟೋಲ್ ಫ್ರೀ ನಂಬರ್ಗೆ ಕಾಲನ್ನು ಮಾಡ್ತೇನೆ. ಸೊ ಬಹುಶಃ ನೀರನ್ನು ಕಳಿಸ್ಕೊಡುವಂತಹ ಕೆಲಸವನ್ನ ಮಾಡ್ತಾರಾ ನೋಡೋಣ.
ನಮಸ್ತೆ, ಬೆಂಗಳೂರು ಜಲಮಂಡಳಿ.
ಸರ್ ನಮಸ್ಕಾರ.
ನಮಸ್ಕಾರ ಸರ್. ಹೇಳಿ
ಸರ್ ರಾಜೇಶ್ ಅಂತ, ನಾನು ವಿಜಯನಗರ ಹೊಸಳ್ಳಿ ಏರಿಯಾ ಸರ್.
ಹೇಳಿ ಸರ್.
ಸರ್ ನಮಗೆ ನೀರು ಬರ್ತಾ ಇಲ್ಲ ಸರ್, ನಾಲ್ಕು ದಿನಕ್ಕೊಮ್ಮೆ ಬಿಟ್ಟು ಮೂರು ದಿನಕ್ಕೊಮ್ಮೆ ಬಿಟ್ಟು ಬರುತ್ತೆ.
ಓಕೆ.
ಅದೇ ಟ್ಯಾಂಕರಲ್ಲಿ ಕಳಿಸ್ಕೊಡ್ತೀರಿ ಸರ್?
ಟ್ಯಾಂಕರ್ ಓಕೆ ಸರ್, ಇದು ಇಂಜಿನಿಯರ್ ನಂಬರ್ ಕೊಡ್ತೀನಿ, ಅವ್ರು ಕೇಳಿ ಕಳಿಸ್ಕೊಡ್ತಾರೆ.
ಹಲೋ,
ಮೇಡಮ್ ನಮಸ್ತೆ.
ನಮಸ್ತೆ, ಹೇಳಿ.
ಮೇಡಮ್ ರಾಜೇಶ್ ಅಂತ,
ಹಾ ಹೇಳಿ.
ಇವು ಹೆಡ್ ಆಫೀಸ್ ಕಾಲ್ ಮಾಡಿದ್ವಿ ಮೇಡಮ್. ಅದೇ ನಮ್ಮ ಏರಿಯಾದಲ್ಲಿ ನೀರು ಬರ್ತಾ ಇಲ್ಲ ಮೇಡಮ್.
ಹ್ಮ್ ಯಾವ area?
Hosahalli first main road fifth cross madam. ಇದು
ಇವತ್ತು ಶಟ್ ಡೌನ್ ಅಲ್ವಾ ಸರ್? ಸಪ್ಲೈ ಯಾವಾಗಿತ್ತು ನಿಮಗೆ?
ಎರಡು ಮೂರು ದಿನ ಆಯಿತು ಮೇಡಮ್, ಬಂದೇ ಇಲ್ಲ.
ನಿನ್ನೆ ಸಪ್ಲೈ ಇತ್ತು ನಿಮಗೆ, ಇವತ್ತು ಶಟ್ ಡೌನ್ ಇದೆ, ನಾಳೆ ಬರುತ್ತೆ. ನಿನ್ನೆ ಬಂದಿದೆ ಅಲ್ಲ, ನಿನ್ನೆ ನೀರ್ ಬಂದಿದೆ ನಿಮ್ಮ ಏರಿಯಾಕ್ಕೆ?
ನಾ ಇಲ್ಲ, ಬಂದಿಲ್ಲ ಮೇಡಮ್.
ಹೌದಾ, ಸರಿ, ನೆಕ್ಸ್ಟ್ ಸಪ್ಲೈ ಅಲ್ಲಿ ಬರುತ್ತೆ ಸರ್. ನಿಮ್ ಬಿಲ್ ಕಳಿಸಿ ಚೆಕ್ ಮಾಡಿಸ್ತೀನಂತೆ.
ಮೇಡಮ್ ಇದು ಟ್ಯಾಂಕರ್ ಮೂಲಕ ಏನೋ ಕಳಿಸ್ತೀರಿ ಮೇಡಮ್?
ಇಲ್ಲ ಸರ್, ಟ್ಯಾಂಕರ್ಗಳಿಲ್ಲ ಈಗ.
ಹೌದಾ, ಯಾವಾಗ ಸಿಗುತ್ತೆ ಮೇಡಮ್?
ಪಕ್ಕದ ಟ್ಯಾಂಕರ್ ಇವಾಗ ಎರಡು ದಿನ ಶಟ್ ಡೌನ್ ಅಲ್ಲ ಸರ್, ಟ್ಯಾಂಕರು ಏರಿಯಾದ ಬರೋದಿಲ್ಲ ಇವತ್ತು.
ಹಾಂ
ತೀರಾ ಎಮರ್ಜೆನ್ಸಿ ಇರೋ ಏರಿಯಾ ಸ್ಮಾಲ್ ಪಾಕೆಟ್ಸ್ ಕಡೆ ಮಾಗಡಿ ರೋಡ್ ಕಡೆ ಹೋಗಿದೆ ಟ್ಯಾಂಕರು, ನಮ್ಮ ಏರಿಯಾಕ್ಕೆ ಬಂದಿಲ್ಲ.
ಮೇಡಮ್, ನಮಗೆ ಎರಡು ಮೂರು ದಿನ ಆಯ್ತು ಮೇಡಮ್, ನೀರೇ ಇಲ್ಲ, ಕುಡಿಯೋಕ್ಕೆ ಇಲ್ಲ.
ನಿನ್ನೆ ಸಪ್ಲೈ ಇತ್ತು ಸರ್, ಅದಕ್ಕೆ ಬಿಲ್ ಕಳಿಸಿ ಚೆಕ್ ಮಾಡಿಸ್ತೀನಿ ಅಂತ ಹೇಳ್ತಾ ಇರೋದು.
ಇಲ್ಲ, ಬಂದಿಲ್ಲ ಮೇಡಮ್.
ಹಾಂ
ಸರ್, ಆಗಲೇ ಹದಿನೈದು ದಿವಸ ಆಯಿತು ಸರ್ ನಮ್ಮ ಕಾರ್ಪ್ರೇಷನ್ ನೀರು ಬಂದು. ಒಂದು ತಿಂಗಳಾಗ್ತಾನೆ ಬರ್ತೆ.
madam, one nine one double five one five double three call ಮಾಡಿ.
ಏನು sir, one five
Double three.
double three ಆಯಿತು ಸರ್, ಓಕೆ.
ಹ್ಞೂ.
ವಿಜಯನಗರ ಹೊಸಳ್ಳಿ ಫಿಫ್ತ್ ಕ್ರಾಸಲ್ಲಿ ನೀರು ಬಂದು ಒಂದೂವರೆ ತಿಂಗಳಾಗಿದೆ ಸರ್. ಏನು ಮಾಡಬೇಕು ನೀರಿಗೆ?
ಇವತ್ತು ಮತ್ತು ನಾಳೆ ನೀರು ಬರಲ್ಲ ಮೇಡಮ್.
ಹಾಂ
ಇವತ್ತು ಮತ್ತು ನಾಳೆ ನೀರು ಬರಲ್ಲ.
ಸರ್, ಇವತ್ತು ನಾಳೆ ಪ್ರಶ್ನೆ ಅಲ್ಲ ಇದು. ಇದು ನಮಗೆ ಎರಡು ಮೂರು ತಿಂಗಳಿಂದನೂ ನಮ್ಗೆ ಇದೇ ತೊಂದರೆ ಆಗಿದೆ. ಏನು ಮಾಡ್ಬೇಕು ನಾವು?
ನಾಳೆ ಮೇಡಮ್, ಕಾವೇರಿ ವಾಟರ್ ಬರಲ್ಲ.
ಕಾವೇರಿ ನೀರು ಇಲ್ಲ, ಬೇರೆ ನೀರು ಇಲ್ಲ, ನಾವು ಏನು ಮಾಡಬೇಕು?
ಹಾಂ ಸರಿ, ನೀವು ಇಂಜಿನಿಯರ್ ನಂಬರ್ ಕೊಡ್ತೀನಿ, ಕಾಂಟ್ಯಾಕ್ಟ್ ಮಾಡಿ.
ಯಾರ ನಂಬರು
ಇಂಜಿನಿಯರ್ ಇಂಜಿನಿಯರ್ ನಂಬರ್ ಕೊಡ್ತೀನಿ.
ಮೇಡಮ್? ಇಲ್ಲಿ ವಿಜಯನಗರ ಹೊಸಳ್ಳಿ ಫಿಫ್ತ್ ಕ್ರಾಸಲ್ಲಿ ನೀರು ಬಂದು ಮೂರು ತಿಂಗಳಾಗ್ತಾ ಇದೆ.
ನೀರ್ ಬಂದ್ ಮೂರ್ ತಿಂಗಳ ಬಿಲ್ ಕಳ್ಸಮ್ಮ, ನಿಮ್ದು ಬಿಲ್ ಕಳ್ಸಿ, ವಾಟರ್ ಬಿಲ್ ಕಳ್ಸಿ.
ಹಾಂ ಸರಿ, ಆಯಿತು, ಕಳಿಸ್ತೀವಿ.
ಹ್ಮ್
ಏನು ಮಾಡ್ಬೇಕು ಇವಾಗ?
ಇಲ್ಲ ಐತಲ್ಲ
ವಾಟರ್ ಬಿಲ್ ಕಳ್ಸಮ್ಮ, ಚೆಕ್ ಮಾಡಿಸ್ತೀನಿ.
ನಂಬರ್ ಐತೆ, ನಂಬರ್ ಇದೆ, ನಂಬರ್
ಮೂರ್ ತಿಂಗಳಾಯ್ತು ಅನ್ನಲ್ಲ, ಏನಕ್ಕೆ ಅಂತ ಚೆಕ್ ಮಾಡಿಸ್ತೀನಿ. ವಾಟರ್ ಬಿಲ್ ಕಳ್ಸಿ.
ನಮ್ಮ.
ಸರ್, ಅದೇ ಓಕ್ಲಿಪುರಮಿಂದ ಕಾಲ್ ಮಾಡಿದ್ವಲ್ಲ ಸರ್. ಸರ್, ಗಾಂಧಿನಗರ ಕ್ಷೇತ್ರ, Okalipuram sir, pin code twenty one sir. ನಮಗೆ ಸರ್ ಅದೇ ಈಗ ನೀರಿಂದ ಅಭಾವ ಆಗಿತ್ತು. ವಾರಕ್ಕೊಂದ್ಸತ ಇಲ್ಲಿ ನೀರು ಬಿಡ್ತಾರೆ. ಸೊ ನಮಗೆ ನೀರಿನ ಟ್ಯಾಂಕರ್ ಬೇಕಿತ್ತು sir. Sir, Okalipuram fifth cross. ಹೌದಾ ಸರ್? ಅಂದರೆ ಈಗ ನೀರಿನ ಟ್ಯಾಂಕರ್ ಯಾವಾಗ ಬರ್ಬೋದು ಸರ್? ಹಾಂ, ಓಕೆ. ರಾತ್ರಿ ಎಷ್ಟೊತ್ತಿಗೆ ಸರ್? Okay okay sir. ನೋಡಬಹುದಾಗಿದೆ, ನಾನಿವಾಗ ಬ B W S S ಬಿಯ ಸಹಾಯವಾಣಿಯಾಗಿರ್ತಕ್ಕಂಥ ಒನ್ ನೈನ್ ಒನ್ ಸಿಕ್ಸ್ಗೆ ಕರೆಯನ್ನು ಮಾಡಿದಾಗ ಅವರು ಒಂದು ನಮ್ಮ ಕಂಪ್ಲೇಂಟನ್ನು ರಿಜಿಸ್ಟರನ್ನು ಮಾಡ್ಕೊಂಡಿದ್ದಾರೆ. ಜೊತೆಗೆ ಇಲ್ಲಿರ್ತಕ್ಕಂತಹ ಎ ನಂಬರನ್ನು ಕೂಡ ನಮಗೆ ಶೇರನ್ನು ಮಾಡಿದ್ದಾರೆ. ಇವರೇ ಹೇಳೋ ಪ್ರಕಾರ ನಮಗೆ ನೀರಿನ ಟ್ಯಾಂಕರ್ ಇವಾಗ ಆರು ಗಂಟೆಗೆ ನಾನು ಕರೆಯನ್ನು ಮಾಡಿದ್ದೇನೆ, ರಾತ್ರಿವರೆಗೂ ಕೂಡ ನಮಗೆ ನೀರು ಬರುತ್ತೆ ಎನ್ನುವಂತಹ ಮಾತುಗಳನ್ನ ಕೂಡ ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಗೌತಮ್ ಜೊತೆ Aruna, Public TV, Bengaluru.
Silicon city ಬೆಂಗಳೂರಿನಲ್ಲಿ ಅದು ಯಾವಾಗ ಕುಡಿಯುವ ನೀರಿನ ಹಾಹಾಕಾರದ ಸಂಕಷ್ಟ ತಪ್ಪುತ್ತೋ ಗೊತ್ತಿಲ್ಲ. ಯಾಕಂದ್ರೆ ಬೇಸಿಗೆ ಆರಂಭಕ್ಕೂ ಮುನ್ನವೇ ಪ್ರತಿನಿತ್ಯ ಜನ, ಅದರಲ್ಲೂ ಮಹಿಳೆಯರಂತೂ ಕುಡಿಯುವ ನೀರಿಗಾಗಿಯೇ ಹೋರಾಟ ಮಾಡುವಂತ ಪರಿಸ್ಥಿತಿ ಬಂದಿದೆ. ನಾನೀಗ ಬೆಂಗಳೂರಿನ ಉತ್ತರಳ್ಳಿ ಕ್ಷೇತ್ರದ ಯಾದಾಳಂ ನಗರದ ಒಳಭಾಗದಲ್ಲಿದ್ದೇನೆ. ಗಮನಿಸ್ತಾ ಇದ್ರಿ, ಈ ಭಾಗದ ಜನರ ಸಂಕಷ್ಟದ ಸ್ಥಿತಿ ಅಂತೂ ನಿಜಕ್ಕೂ ಎಷ್ಟು ಹೇಳಿದ್ರೂ ತೀರಲ್ಲ ಅನ್ನುವಂಥ ಪರಿಸ್ಥಿತಿ ಇದೆ. ನೀರು ಬಂದು ಎಷ್ಟೋ ದಿನಗಳಾಗಿದೆ ಈ ಭಾಗಕ್ಕೆ. ಕೇಳಿದ್ರೆ ಸಂಬಂಧಪಟ್ಟಂತ B W S S B ಅಥವಾ ಇಲ್ಲಿನ ಸ್ಥಳೀಯ ಸಂಬಂಧಪಟ್ಟಂತ ಅಧಿಕಾರಿಗಳನ್ನ ಕೇಳಿದ್ರೆ ನಮಗೆ ನೀರಿಲ್ಲ, ಏನ್ ಬಿಡೋಣ ಅನ್ನುವಂತಹ ಆರಿಕೆ ಉತ್ತರಗಳನ್ನ ಕೊಡ್ತಾ ಇದ್ದಾರಂತೆ. ಬಹಳ ಕಷ್ಟಗಳನ್ನ ಈ ಭಾಗದ ಜನ ಅನುಭವಿಸ್ತಾ ಇದ್ದಾರೆ. ಬಹಳ ಪ್ರಮುಖವಾಗಿ B W S S B ಏನಿದೆ ಈ ಭಾಗದಲ್ಲಿ ನೀರಿನ ಸಮಸ್ಯೆ ಆಗಿದೆ ಅಂತೇಳಿ ಅವರಿಗೆ ಕುಡಿಯುವ ನೀರಿನ ವ್ಯವಸ್ಥೆಯನ್ನಾದ್ರೂ ಟ್ಯಾಂಕರ್ಗಳ ಮುಖಾಂತರ ಮಾಡುವಂತ ಕೆಲಸವನ್ನ ಮಾಡಬೇಕಿತ್ತು.
ಕಳೆದ ಎರಡು ಎರಡು ಮೂರು ದಿನಗಳ ಹಿಂದೆ ನಡೆದಂತಹ ಮೀಟಿಂಗ್ ಏನಿದೆ, ಅಂದರೆ ಸಮನ್ವಯತೆ ಸಭೆ ಏನಿದೆ, ಇಲಾಖೆಗಳ ಸಮನ್ವಯತೆ ಸಭೆಯಲ್ಲೂ ಕೂಡ ಅದೇ ನಿರ್ಧಾರ ಆಗಿತ್ತು. ಬಟ್ ಆದರೆ ಅದು ಕೇವಲ ಸಭೆಗಷ್ಟೇ ಸೀಮಿತ ಆಗಿದೆ, ಅದು ಇನ್ನೂ ಕೂಡ ಕಾರ್ಯಪ್ರವೃತ್ತ ಆಗಿಲ್ಲ ಅನ್ನೋದಕ್ಕೆ ಇದು ಬೆಸ್ಟ್ ಎಕ್ಸಾಂಪಲ್. ನಾನು ಇಲ್ಲಿನ ಸ್ಥಳೀಯರಿದ್ದಾರೆ, ನಾನು ಅವ್ರುಗಳನ್ನ ಮಾತನಾಡಿಸ್ತೇನೆ. ಆ ನೀರಿನ ಸಮಸ್ಯೆ ಹೇಗಿದೆ ಏನು ಎಲ್ಲವನ್ನ ಸಹ ನಾನು ಅವರಲ್ಲಿ ಕೇಳಿ ತಿಳ್ಕೊಡ್ತೇನೆ. ಎಷ್ಟು ದಿನದಿಂದ ಸಮಸ್ಯೆ ಇದೆ, ಏನಾಗ್ತಾ ಇದೆ ಮ್ಯಾಮ್?
ಸರ್, ನಾಲ್ಕು ತಿಂಗಳಾಯ್ತು ಸರ್ ನೀರು ಬಂದು. ಒಂಬ ಆರುನೂರು ರೂಪಾಯಿ ಇದ್ದ ಟ್ಯಾಂಕರ್ ಒಂದೂವರೆ ಸಾವಿರ ಆಗಿದೆ. ಅದು ಮೂರು ದಿನ ಮುಂಚೆ ಬುಕ್ ಮಾಡಬೇಕು ಸರ್. ತುಂಬ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಜಗಳಗಳಿಗೆ ನಿಂತ್ಕೋಬೇಕು. ಇದೆಲ್ಲ ನಾವು ಹೋಗ್ಲಿ, ಕುಡಿಯೋಕೆ ನೀರಿಗೆ ಹೋದ್ರೆ ಕುಡಿಯೋ ನೀರು ಸಮೇತ ನಮಗೆ ಸಿಗ್ತಾ ಇಲ್ಲ. ಎಲ್ಲಿಂದ ಎಲ್ಲಿಗೆ ಹೋಗೋಣ? ವಿಸ್ರ ಲೇಔಟು ಅಲ್ಲಿವರೆಗೂ ಹೋಗ್ಬೇಕು ಸರ್ ನಾವು ನೀರಿಗೆ.
ಈಗ ಬಿ ಡಬ್ಲ್ಯೂ ಎಸ್ ಎಸ್ ಬಿ ಇಂದ ನೀರಿನ ಸಮಸ್ಯೆ ಇರೋ ಭಾಗಗಳಿಗೆ ಫ್ರೀಯಾಗಿ ಟ್ಯಾಂಕರ್ಗಳನ್ನ ಕಳ್ಸಿಕೊಡ್ಬೇಕು, ಅದೇನಾದ್ರೂ ಆಗ್ತಾ ಇದೆಯಾ ನಿಮಗೆ? ಸಿಗ್ತಾ ಇದೆಯಾ ಅದೇನಾದ್ರೂ?
ಸಿಗುತ್ತೆ ಸರ್, ಸಾಕಾಗ್ತಿಲ್ಲ. ಐದು ಟ್ಯಾಂಕರ್ ಹತ್ತು ಟ್ಯಾಂಕರ್ ಹೊಡಿಸ್ತಾ ಅವ್ರು ಇದ್ದಾರೆ. ಹಿಂದಗಡೆ ಸ್ವಲ್ಪ ಸ್ಲಮ್ ಥರ ಇದೆ, ಅಲ್ಲಿಗೆ ಸರಿ ಹೋಗುತ್ತೆ ಸರ್. ನಾವು ಲೇಔಟ್ ಅಂತ ಇಲ್ಲಿಗೆ ನೀರು ಯಾರೂ ಬರಲ್ಲ. ಸಾಲ ಸೂಲ ಮಾಡಿ ಮನೆ ಕಟ್ಟಿರೋದು ಸರ್, ನಾವೇನು ಇರೋರಲ್ಲ. ಅನ್ನ ಇಲ್ಲಿಗೆ ಲೇಔಟ್ ಸ್ವಲ್ಪ ನೋಡೋಕೆ ಚೆನ್ನಾಗಿ ಕಾಣ್ತಿದೆ, ಅದಕ್ಕೆ ಅಂತಾನೆ ಯಾರು ನೀರು ಇಲ್ಲಿಗೆ ಕಳಿಸ್ಕೊಡ್ತಿಲ್ಲ. ಅಲ್ಲಿಗೆ ಸರಿ ಹೋಗ್ತಿದೆ ನೀರು.
ಈಗ B W S S B ಅವರು ಹೇಳಿದ ತಕ್ಷಣ ಆದ್ರೂ ಟ್ಯಾಂಕರ್ಗಳ ಮುಖಾಂತರ, ಅಂದ್ರೆ ನಮ್ಗೆ ಈಗ ನೀರು ಬೇಕು ಅಂತ ಹೇಳಿದ ತಕ್ಷಣ ಕಳಿಸ್ಕೊಡ್ತಾರಾ?
ಇಲ್ಲ ಸರ್,
ಏನ್ ಹೇಳ್ತಾರೆ ಫೋನ್ ಮಾಡಿದ್ರೆ?
ಫೋನ್ ಮಾಡೇ ಇಲ್ಲ. ಅಲ್ಲಿ ಬಂದು ಈ ಏರಿಯಾಗೆ ಒಂದು ಲೋಡುನು ಬಂದಿಲ್ಲ. ನಾಲ್ಕು ತಿಂಗಳಾಯಿತು.
ಹ್ಮ್ ಹ್ಮ್
ನಾವು ಕಾಸು ಕೊಟ್ಟು ಕಾಸು ಕೊಟ್ಟು ತಿಂಗ್ಳಿಗೆ ಐದು ಸಾವಿರ ಆರು ಸಾವಿರ ನೀರಿಗೆ ಇಕ್ತಾಯಿದ್ದೀವಿ.
ಹಾ
ಹಿಂಗಿದ್ರೆ ಹೆಂಗೆ ನಾವು ಸಂಸಾರ ಮಾಡೋದು? ಹೆಂಗಿದ್ದು ಕಷ್ಟ ಆಗುತ್ತೆ.
ಕಷ್ಟ ಆಗುತ್ತೆ.
ಬಾಡಿಗೆ ಮನೆಯವ್ರಿಗೂ ಕ ದುಡಿಬೇಕು, ಅವ್ರ ತಾವು ಕೇಳೋಕ್ಕಾಗಲ್ಲ.
ಹ್ಮ್ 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 ಹ್ಮ್
ನೀರು ಬೇಕು ಅಂತಾರೆ, ನಮಗೂ ನೀರು ಬೇಕು. ಹೆಂಗೆ ನಾವು ಇದನ್ನು ಪರಿಹಾರ ಮಾಡ್ಕೋಬೇಕು ಗೊತ್ತಾಗ್ತಾ ಇಲ್ಲ.
ಓಕೆ, ಸಂಬಂಧಪಟ್ಟಂತವ್ರು.
ಜಲಮಂಡಳಿಯ ಸಹಾಯವಾಣಿ ಕೊಲೆ ಮಾಡಿದ್ರೆ ಸಹಾಯ ಮಾತ್ರ ಸಿಗ್ತಾ ಇಲ್ಲ ಇಲ್ಲಿ. ಇನ್ಯಾವ ಪುರುಷಾರ್ಥಕ್ಕೆ ಇವರು ಆ ಸಹಾಯವಾಣಿ ನಂಬರ್ ಅನ್ನು ಕೊಟ್ಟಿದ್ದಾರೆ ಜನರಿಗೆ ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ಇನ್ನೇ ನಾವು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಫೋನ್ ಮಾಡಿ ಕೇಳ್ಬೇಕಾ ನೀರ್ ಬರ್ತಿಲ್ಲ ಅಂತ? ಇವ್ರಿಗೆ ತಾನೇ ಕೇಳ್ಬೇಕು, ಇವರೇ ತಾನೇ ಆಲ್ಟರ್ನೇಟಿವ್ ಮಾರ್ಗಗಳನ್ನ ಕೊಡ್ಬೇಕು ಅನ್ನೋದು ಜನರ ಅಭಿಪ್ರಾಯ ಆಗ್ತಾ ಇದೆ. ಹೇಗೆ ಆಕ್ಟ್ ಮಾಡ್ಬೇಕೋ ಹಾಗೆ ಆಕ್ಟ್ ಮಾಡ್ತಾ ಇಲ್ಲ ಇವರು, ಬಹಳ ಸ್ಪಷ್ಟ ಅದು. ಎಲ್ಲಾ ಜಲಮಂಡಳಿ ಅಧಿಕಾರಿಗಳಿಗಿರುತ್ತಲ್ಲ ಐಷಾರಾಮಿ ಫೆಸಿಲಿಟಿ, ಆತರ ಜನರಿಗಿಲ್ಲ. ಅವ್ರ ಮನೆಗಳಲ್ಲೆಲ್ಲ ಲೆಫ್ಟ್ ಸೈಡ್ ತಿರ್ಗ ತಿರ್ಗ ತಿರುಗಿಸಿದ್ರೆ, ಟ್ಯಾಪ್ ತಿರುಗಿಸಿದ್ರೆ ತಣ್ಣೀರು, ರೈಟ್ ಸೈಡ್ ಟ್ಯಾಪ್ ತಿರುಗಿಸಿದ್ರೆ ಬಿಸಿನೀರು ಸಿಗುತ್ತಲ್ಲ, ಹಾಗೆ ಫೆಸಿಲಿಟಿ ಇಲ್ಲ ಸಾಮಾನ್ಯ ಜನರಿಗೆ. ಬೆಂಗಳೂರಿನ ಅರವತ್ತು ಪರ್ಸೆಂಟ್ ಜನ ಡಿಪೆಂಡ್ ಆಗಿರೋದೇ ಈ ಟ್ಯಾಂಕರ್ ನೀರ್ ಮೇಲೆ.